ಇನ್ನು ಕೊರಟಗೆರೆಯಲ್ಲಿ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕೆರೆಯ ಒತ್ತುವರಿ ಕಾರ್ಯಾಚರಣೆ ನಡೆಸಿದ್ದಾರೆ ತಹಸೀಲ್ದಾರ್ ಮಂಜುನಾಥ್ ನೇತೃತ್ವದಲ್ಲಿ. ಈ ಬಗ್ಗೆ ಒಂದು BreakingNews ನೋಡಿ. ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ್ ಅವರ ಮಿಂಚಿನ ಕಾರ್ಯಾಚರಣೆ ನಡೆದಿದೆ. ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕೆರೆಯ ಒತ್ತುವರಿ ಕಾರ್ಯ, ಕೆರೆ ಒತ್ತುವರಿ ತೆರವು ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದಿದೆ. ಜಂಪೇನಹಳ್ಳಿ ಕೆರೆಯನ್ನು ಒತ್ತುವರಿಯ ಮಾಡಿಕೊಂಡಿದ್ರು. ಇದೀಗ ತಹಶೀಲ್ದಾರ್ ಮಂಜುನಾಥ್ ನೇತೃತ್ವದಲ್ಲಿ ಕೆರೆ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಿದೆ. ಮುಂದಿನ ದಿನಗಳಲ್ಲಿ ಸುವರ್ಣಮುಖಿ ನದಿಯ ಒತ್ತುವರಿ ಆಗಿರೋದು, ಅದನ್ನು ಕೂಡ ತೆರವು ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸುವರ್ಣಮುಖಿ ಜಾಗ ಏನಿದೆ, ನದಿ ಮುಖಜ ಭೂಮಿ ಅಂತ ಹೇಳ್ತೀವಿ, ಅದನ್ನು ಯಾರೆಲ್ಲ ಒತ್ತುವರಿ ಮಾಡಿಕೊಂಡಿದ್ದಾರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ತೀವಿ. ಒತ್ತುವರಿ ಮಾಡಿರೋರು ಮೊದಲೇ ಎಚ್ಚೆತ್ಕೊಂಡು ಆ ಒತ್ತುವರಿಯನ್ನು ಬಿಟ್ಟರೆ ಒಳ್ಳೆಯದು ಅಂತ ಖಡಕ್ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ ತಹಶೀಲ್ದಾರ್. ಸರ್ಕಾರಿ ಜಾಗ ಏನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅದನ್ನು ತಾವಾಗಿಯೇ ಖಾಲಿ ಮಾಡಿ. ರೈತರ ಜೀವನಾಡಿ ಜಂಪೇನಹಳ್ಳಿ ಕೆರೆ ಹಾಗೆ ಸುವರ್ಣಮುಖಿ ನದಿ, ತುಮಕೂರು ಜಿಲ್ಲೆಯವರಿಗೆ ನೆನಪಿರಲಿ, ತುಮಕೂರು ಜಿಲ್ಲೆಯಲ್ಲಿ ನದಿಗಳು ಕೂಡ ಹರಿತಾವೆ, ನದಿಗಳು ಕೂಡ ಇದ್ವು ಮೊದಲು. ಮನುಷ್ಯನ ಹಪಹಪಿಗೆ ಅವೆಲ್ಲವೂ ಕೂಡ ಇದೀಗ ಒತ್ತುವರಿ, ರಾಜಕಾಲುವೆ ಒತ್ತುವರಿ ಅಷ್ಟೆಲ್ಲ ಆಗಿ ಒಂದಷ್ಟೋ ಇಷ್ಟೋ ಉಳ್ಕೊಂಡಿದ್ದಾವೆ. ಈ ಒಂದು ಸುವರ್ಣಮುಖಿ ನದಿ ಜಾಗವನ್ನು, ನದಿ ಪಾತ್ರ ಏನಿದೆ ಅದನ್ನೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇದ್ರಿ, ಕೆಲವರೆಲ್ಲ ಕಲ್ಲು ಕಾಂಪೌಂಡು, ಬೇಲಿ, ಮುಳ್ತಂತಿ ಬೇಲಿ ಇವನ್ನೆಲ್ಲ ಹಾಕೊಂಡು ನಮ್ಮದೇ ಅಂತ ಹಾಕೊಂಡ್ಬಿಟ್ಟಿದ್ದಾರೆ. ಸರ್ಕಾರದ ಜಾಗ ಅದು, ಅದನ್ನು ತೆರವು ಮಾಡದೇ ಇದ್ದರೆ ಕಾನೂನು ಕ್ರಮ ಎದುರಿಸಬೇಕಾಗತ್ತೆ ಅಂತ ತಹಸೀಲ್ದಾರ್ ಮಂಜುನಾಥ್ ಸ್ವತಃ ಆ ಒಂದು ಕೆರೆ ಒತ್ತುವರಿ ಏನು ನಡೆದಿತ್ತು ಆ ಜಾಗಕ್ಕೆ ಅವರು ಭೇಟಿ ಕೊಟ್ಟು, ನಕ್ಷೆ ಇರುತ್ತೆ, ನಕ್ಷೆಯ ಪ್ರಕಾರವೇ ಆ ಜಾಗ ಸರ್ಕಾರಕ್ಕೆ ಸೇರಬೇಕಾಗತ್ತೆ. ಯಾರೋ ಒಂದು ಅಂಗಡಿ ಇಟ್ಕೊಂಡಿರ್ತಾರೆ, ಅಂಗಡಿ ಇನ್ನೊಬ್ಬರು ಪಕ್ಕ ಬಂದಿಡ್ತಾರೆ, ಅದು ಇನ್ನೊಂದು ಅಕ್ವೈರ್ ಆಗುತ್ತೆ, ಇದು ನಮ್ಮದೇ ಅಂತ ಅಷ್ಟೊಂದಷ್ಟು ಕಾಂಪೌಂಡ್ ಹಾಕೊಳ್ತಾರೆ. ಒಂದಷ್ಟು ವರ್ಷದವರೆಗೂ ಯಾರು ಹೇಳೋರು ಇರಲ್ಲ, ಕೇಳೋರು ಇರಲ್ಲ, ಏನೋ ದುಡಿಮೆ ಮಾಡ್ಕೊಳ್ತಾ ಇದ್ದಾರೆ ಬಿಡು ಅಂತ ಸುಮ್ಮನೆ ಆಗಿರ್ತಾರೆ. ಆದರೆ ಕೊನೆಗೆ ಅದರಲ್ಲಿ ಬಂದಿರೋದು ಅಂತ ಖಾಲಿ, ಬಳಸ್ಕೊಂಡಿರೋದು ಕೂಡ ಯಾವುದೇ ರೀತಿಯಾದಂತಹ ಒಂದು ಅದನ್ನು ಲಾಭಕ್ಕೋಸ್ಕರ ಇಟ್ಕೊಂಡ್ರೆ ಅದು ತಪ್ಪು. ಇದನ್ನು ಅಲ್ಲಿ ಯಾರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅಕ್ರಮವಾಗಿ ಅವ್ರು ಅರ್ಥ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಸದ್ಯ ಅಲ್ಲಿ ಕೊರಟಗೆರೆ ಪಟ್ಟಣಕ್ಕೆ ಹೊಂದ್ಕೊಂಡಿರುವಂಥ ಜಂಪೇನಹಳ್ಳಿ ಕೆರೆ ಅಕ್ಕಪಕ್ಕ ಒತ್ತುವರಿಯಾಗಿದ್ದಂಥ ಹದಿನಾಲ್ಕು ಗುಂಟೆ ಜ ಸ್ಥಳವನ್ನು ಸ್ಥಳದಲ್ಲಿಯೇ ಆ ಕ್ಷಣಕ್ಕೆ ತೆರವುಗೊಳಿಸಿದ್ದಾರೆ. ಸುಮಾರು ಹದಿನೆಂಟು ಜನ ಅಧಿಕಾರಿಗಳು ಸರ್ವೆ ನಡೆಸಿದ್ದು, ತೆರವು ಕಾರ್ಯಾಚರಣೆ ಆಗಿರಲಿಲ್ಲ. ಹದಿನೆಂಟು ಜನ ಅಧಿಕಾರಿಗಳು ಸರ್ವೆ ಮಾಡಿದ್ರು ಈ ಹಿಂದೆ. ಬಹಳ ವರ್ಷಗಳಿಂದ ಅವ್ರನ್ನ ತೆರವು ಮಾಡಿಸೋದಕ್ಕೆ ಆಗೇ ಇರಲಿಲ್ಲ. ಆದರೆ ಖಡಕ್ ಆಫೀಸರ್ ಮಂಜುನಾಥ್ ಕೊರಟಗೆರೆ ತಹಸೀಲ್ದಾರ್ ಹದಿನಾಲ್ಕು ಕುಂಟೆ ಜಾಗವನ್ನು ತೆರವುಗೊಳಿಸಿದ್ದಾರೆ. ಹಿಂದೆ ಇದ್ದಂತಹ ಎ ಸಿಗಳು ಬಂದು ಸರ್ವೆ ನಡೆಸಿ ವಾಪಸ್ ಹೋಗಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕಾರ್ಯಾಚರಣೆ ನಡೆಸಿ ಸಂಪೂರ್ಣ ದಾಖಲೆಗಳೊಂದಿಗೆ ಸ್ಥಳದ ಸರ್ವೆ, ಅಳತೆ ಎಲ್ಲ ಮಾಡಿಸಿ ಅಲ್ಲಿದ್ದವರು ಕೂಡ ಗಾಬರಿಯಾಗಿದ್ದಾರೆ ತಹಶೀಲ್ದಾರ್ ಅವರ ಕಾರ್ಯಕ್ಕೆ.
ಇನ್ನು ಮುಂದೆ ಆ ಬೆಲ್ಲಿ ತುಳಿಬೇಕ ನಾವು ಕಡ್ಡೆಗೆ ಹೊಡೆ ಹಂಗೆ.
ನಮಸ್ಕಾರ. ಈ ದಿನ ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿ ಜಂಪೇನಹಳ್ಳಿ ಕೆರೆ ಒತ್ತುವರಿ ಸಂಬಂಧ ಮಾನ್ಯ ಗೃಹ ಸಚಿವರು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿನ ದಿನದಂದು ಆದ ಭಾರೀ ಮಳೆಯ ಪರಿಶೀಲನೆಗಾಗಿ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ದೂರು ನೀಡಿದ್ದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ನಿರ್ದೇಶನದಂತೆ ಈ ದಿನ ನಾವು ತಾಲೂಕು ಆಡಳಿತ ಅಂದರೆ ಕಂದಾಯ ಇಲಾಖೆ, ಸರ್ವೆ ಇಲಾಖೆ, ಪೊಲೀಸ್ ಇಲಾಖೆ, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಹಾಗೂ ಸಣ್ಣ ನೀರಾವರಿ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಜಂಪೇನಹಳ್ಳಿ ಕೆರೆಗೆ ಸಂಬಂಧಪಟ್ಟಂತೆ ಒತ್ತುವರಿ ಕಾರ್ಯಾಚರಣೆಯನ್ನ, ತೆರವು ಕಾರ್ಯಾಚರಣೆಯನ್ನ ಮಾಡಿದ್ದೀವಿ. ಸುಮಾರು ಹದಿಮೂರರಿಂದ ಹದಿನಾಲ್ಕು ಗುಂಟೆಯಷ್ಟು ಕೆರೆಯ ಜಮೀನು ಒತ್ತುವರಿ ಆಗಿತ್ತು. ಅದನ್ನೆಲ್ಲ ತೆರವು ಮಾಡಿ ಸರ್ಕಾರದ ವಶಕ್ಕೆ ಪಡೆದಿದ್ದೀವಿ. ಮತ್ತೆ ಟ್ರೆಂಚು ಕೂಡ ಕೊಡಿಸಿದ್ವಿ. ಈಗ ಅದು ರಾಜಕಾಲುವೆ ಕುರಿತಾಗಿ ಒಂದು ತಾಂತ್ರಿಕ ಸಮಸ್ಯೆ ಎದುರಾಗಿದೆ ನಮಗೆ.
ಎದುರಾಗಿದೆ.
ಗ್ರಾಮ ನಕ್ಷೆಯಲ್ಲಿ ಒಂದ್ ಕಡೆ ಮತ್ತೆ ಇಸಾ ಟಿಪ್ಪಣಿಯಲ್ಲಿ ಒಂದ್ ಕಡೆ ತೋರಿಸಿರೋದ್ರಿಂದ ಅದನ್ನ ಕ್ಲಾರಿಫಿಕೇಶನ್ ತಗೊಂಡು ಅದನ್ನು ಕೂಡ ರಾಜಕಾಲುವೆಯನ್ನು ಕೂಡ ತೆರವು ಮಾಡಿ.
ಅಲ್ಲಿನ ಜಮೀನ್ ಮಾಲೀಕರು ಏನಾದ್ರು ಅದಕ್ಕೆ ತೊಂದರೆ ಏನಾದ್ರು ಆಯ್ತಾ ಸರ್ ಅಲ್ಲಿ ಏನಾದ್ರು?
ಇಲ್ಲ, ಖಂಡಿತವಾಗ್ಲೂ ಅಲ್ಲೇನು ಸರ್ವೆ ನಂಬರ್ ಇಪ್ಪತ್ತೈದು ಇಪ್ಪತ್ತೈದರಲ್ಲಿರ್ತಕ್ಕಂಥ ಹದಿಮೂರು ಕೋಡಿನ ಜಮೀನಿನ ಮಾಲೀಕರು ನಾವು ಬೆಳಿಗ್ಗೆ ಹೇಳಿದಾಗ ಸ್ವಲ್ಪ ಅವರು ವಿರೋಧ ವ್ಯಕ್ತಪಡಿಸಿದ್ರು. ಈ ಹಿಂದೆನೆ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಅಳತೆ ಮಾಡಿ ನಮಗೆ ಗುರುತು ಕೊಟ್ಟಿದ್ದಾರೆ. ಮತ್ತೆ ನೀವು ಅಳತೆ ಮಾಡಿ ಈ ತರ ಮಾಡೋದು ತಪ್ಪಾಗುತ್ತೆ ಅಂತ ವಿರೋಧ ವ್ಯಕ್ತಪಡಿಸಿದ್ರು. ಅವ್ರಿಗೆ ಮನವೊಲಿಸಿ ಮತ್ತೆ ಎಚ್ಚರಿಕೆ ನೀಡಿ ಅಲ್ಲೇನು ಒತ್ತುವರಿ ಆಗಿತ್ತು ಅದು ಎಲ್ಲಾ ಜಮೀನನ್ನು ನಾವು ಸರ್ಕಾರದ ವಶಕ್ಕೆ ತಗೊಂಡಿದ್ದೀವಿ.
ಸರ್, ಟೌನ್ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಇದ್ರ ಬಗ್ಗೆ
ಖಂಡಿತವಾಗ್ಲೂ ಈಗ ಕೊರಟಗೆರೆ ತಾಲೂಕಿನಾದ್ಯಂತ ಈಗಾಗಲೇ ಸ್ಮಶಾನಗಳ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೆರೆಗಳ ಒತ್ತುವರಿ ತೆರವು ಕಾರ್ಯಾಚರಣೆ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಈ ರಾಜಕಾಲುವೆ ಆಗಿರ್ಬೋದು, ಸರ್ಕಾರಿ ಜಮೀನುಗಳಾಗಿರ್ಬೋದು, ಅದ್ರ ಕುರಿತಾಗಿ ಲ್ಯಾಂಡ್ ಬೀಟ್ ತಂತ್ರಾಂಶದೊಂದಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೇಳು ಸರ್ವೆ ನಂಬರ್ಗಳನ್ನ, ಸರ್ಕಾರಿ ಸರ್ವೆ ನಂಬರ್ಗಳನ್ನ ಈಗಾಗಲೇ ನಮ್ಮ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಪರಿಶೀಲನೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಒತ್ತುವರಿ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಜಮೀನುಗಳನ್ನ ಒತ್ತುವರಿ ತೆರವು ಮಾಡ್ತೀವಿ.
ಸುಮಾರು ಜನ ಅಧಿಕಾರಿಗಳು ಬಂದ್ರು ಸರ್. ಇತ್ತೀಚೆಗೆ ಈಗಿನ ಜಂಪೇನಹಳ್ಳಿ ಕೆರೆ ಒತ್ತುವರಿನ ತಾವು ತೆರವುಗೊಳಿಸಿದ್ರೆ ಈಗ ಈಗ ಮುಂದೆ ಏನಾದ್ರು ಸುವರ್ಣಮುಖಿ ನದಿಗೆ ಎತ್ತು ಒತ್ತುವರಿ ಆಗಿರೋದ್ರು ಕೂಡ ಮುಂದೆ ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸಿದ್ರೆ?
ಖಂಡಿತವಾಗ್ಲೂ ಈಗ ಯಾವುದೇ ನನ್ನ ಈಗ ಹೇಳ್ದಂಗೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೇಳು ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಯಾವುದೇ ಸರ್ವೆ ನಂಬರ್ ಒತ್ತುವರಿ ಆಗಿದ್ರು ಕೂಡ ಈಗ ನಾವು ತೆರವು ಕಾರ್ಯಾಚರಣೆ ಮಾಡೋದಕ್ಕೆ ತಾಲೂಕು ಆಡಳಿತ ಸಿದ್ಧವಾಗಿದೆ.